ನಾನು ನಿಮ್ಮ ಸುನಿಲ್ ಕುಮಾರ್ HS, Shri Siddaganga diagnostic centre, Kesthur, Maddur taluk, Mandya ಜಿಲ್ಲೆ ಹಾಗೂ ಶ್ರೀ ಶಿವಗೌರಿ ಡಯಾಗ್ನೋಸ್ಟಿಕ್ ಸೆಂಟರ್ ಮತ್ತು ಪಾಲಿಕ್ಲಿನಿಕ್, ಬಡ್ಸ್ ಫೌಂಡೇಶನ್ ಸ್ಕೂಲ್ ಹತ್ತಿರ, KSRTC bus stand ಹಿಂಭಾಗ, ಪಾಂಡವಪುರ. ಇವತ್ತಿನ ಸಂಚಿಕೆಯಲ್ಲಿ ನಾನು ರಕ್ತಹೀನತೆಯ ಬಗ್ಗೆ ತಿಳಿಸಿಕೊಡ್ತೇನೆ. ಆ್ಯಸ್ ಎ ಲ್ಯಾಬ್ ಟೆಕ್ನಿಷಿಯನ್ ಆಗಿ ರಕ್ತಹೀನತೆ ಅಂದ್ರೇನು, ರಕ್ತಹೀನತೆಗೆ ಕಾರಣಗಳ್ಯಾವುವು, ರಕ್ತಹೀನತೆಯ ಗುಣಲಕ್ಷಣಗಳ್ಯಾವುವು ಹಾಗೂ ರಕ್ತಹೀನತೆಯನ್ನು ತಡೆಗಟ್ಟಲು ನಾವು ಕೈಗೊಳ್ಳಬಹುದಾದ ಕ್ರಮಯೋಜನೆಗಳೇನು ಎನ್ನುವುದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ರಕ್ತಹೀನತೆ ಅಂದರೆ ಏನು? ನಮ್ಮ ದೇಹದಲ್ಲಿನ ರಕ್ತದಲ್ಲಿನ ಆರೋಗ್ಯಕರವಾದ ಕೆಂಪು ರಕ್ತಕಣಗಳ ಕೊರತೆಯನ್ನು ರಕ್ತಹೀನತೆ ಅಥವಾ ಅನಿಮಿಯಾ ಅಂತ ಕರೆಯುತ್ತೇವೆ. ಅಥವಾ ಇದೇ ಕೆಂಪು ರಕ್ತ ಕಣಗಳು ನಮ್ಮ ದೇಹದಲ್ಲಿನ ಎಲ್ಲ ಅಂಗಾಂಶಗಳಿಗೆ ಆಮ್ಲಜನಕವನ್ನು ಪೂರೈಕೆ ಮಾಡುವ ಕಾರ್ಯವನ್ನು ಕಡಿಮೆ ಮಾಡುವ ಸ್ಥಿತಿಯನ್ನು ರಕ್ತಹೀನತೆ ಅಥವಾ ಅನಿಮಿಯಾ ಅಂತ ಕರೆಯುತ್ತೇವೆ. ಈ ರಕ್ತಹೀನತೆಯು ಜಗತ್ತಿನಲ್ಲಿ 20%ರಷ್ಟು ಬಾಧಿಸುತ್ತಾ ಇದೆ. ಅದರಲ್ಲಿ ನಮ್ಮ ಭಾರತದಲ್ಲಿ 50%ರಷ್ಟು, ಅಂದರೆ ಗರ್ಭಿಣಿ ಸ್ತ್ರೀಯರಲ್ಲಿ 52%ರಷ್ಟು ಹಾಗೂ ನವಜಾತ ಮಕ್ಕಳಿಂದ ಹಿಡಿದು 6 ವರ್ಷದ ಮಕ್ಕಳಲ್ಲಿ 60%ರಷ್ಟು ಹಾಗೂ ವಯೋವೃದ್ಧರಲ್ಲಿ ಈ ರಕ್ತಹೀನತೆಯು ಬಾಧಿಸುತ್ತಾ ಇದೆ ಅಂತ ಕೆಲವೊಂದು ಅಂಕಿಅಂಶಗಳು ನಮ್ಮಲ್ಲಿ ನಿರೂಪಿಸ್ತಾ ಇದೆ. ರಕ್ತಹೀನತೆಗೆ ಪ್ರಮುಖ ಕಾರಣಗಳು ಅಂದರೆ ಒಂದು ರಕ್ತಸ್ರಾವ, ಇನ್ನೊಂದು ಅಪೌಷ್ಟಿಕ ಆಹಾರದ ಸೇವನೆ. ರಕ್ತಸ್ರಾವದ ಬಗ್ಗೆ ಹೇಳುವುದಾದರೆ, ಇತ್ತೀಚಿನ ದಿನಗಳಲ್ಲಿ ರಸ್ತೆಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿ ಅತಿ ಹೆಚ್ಚು ರಕ್ತಸ್ರಾವವಾಗಿ ರಕ್ತಹೀನತೆಗೆ ಕಾರಣವಾಗ್ತಾ ಇದೆ. ಇನ್ನೊಂದು ಹೆಣ್ಣು ಮಕ್ಕಳ ಋತುಚಕ್ರದ ಸಮಯದಲ್ಲಿ, ಮುಟ್ಟಿನ ಸಮಯದಲ್ಲಿ ರಕ್ತಸ್ರಾವವಾಗಿ ರಕ್ತಹೀನತೆ ಆಗುತ್ತಾ ಇದೆ. ಹಾಗೂ ಗರ್ಭಾವಸ್ಥೆಯಲ್ಲಿ ಗರ್ಭಿಣಿಯರು ಹೆರಿಗೆ ಸಮಯದಲ್ಲಿ ಅತಿ ಹೆಚ್ಚು ರಕ್ತಸ್ರಾವವಾಗಿ ರಕ್ತಹೀನತೆಗೆ ಒಳಪಡ್ತಾ ಇದ್ದಾರೆ. ಹಾಗೂ ವಯೋವೃದ್ಧರಲ್ಲಿ ಕೆಲವೊಂದು ಕಾರಣಗಳಿಂದ ರಕ್ತಸ್ರಾವವಾಗಿ ರಕ್ತಹೀನತೆಗೆ ಕಾರಣವಾಗ್ತಾ ಇದೆ. ಹಾಗೂ ಎರಡನೇದು ಅಪೌಷ್ಟಿಕ ಆಹಾರದ ಸೇವನೆಯ ಬಗ್ಗೆ ಹೇಳುವುದಾದರೆ, ಇಂದಿನ ಜನ್ರೇಷನಲ್ಲಿ ಮಕ್ಕಳಲ್ಲಿ, ಹದಿಹರೆಯದ ಮಕ್ಕಳಲ್ಲಿ, ಹದಿಹರೆಯದ ವಯಸ್ಸಿನವರಲ್ಲಿ ಹಾಗೂ ಗರ್ಭಿಣಿ ಸ್ತ್ರೀಯರಲ್ಲಿ ಮತ್ತು ವಯೋವೃದ್ಧರಲ್ಲಿ ಪೌಷ್ಟಿಕಯುಕ್ತ ಆಹಾರ ಸೇವನೆಯ ಬದಲು ನಾಲಿಗೆಗೆ ರುಚಿ ಸಿಗುವಂತಹ ಹೋಟೆಲ್ಗಳ ತಿಂಡಿಗಳಾಗ್ಬೋದು, ಬೇಕ್ರಿಗಳ ತಿಂಡಿಗಳಾಗ್ಬೋದು, ಅವೆಲ್ಲ ಅಪೌಷ್ಟಿಕತೆಯಿಂದ ಕೂಡಿರುವಂಥದ್ದು ಪೌಷ್ಟಿಕ ಆಹಾರವಾಗಿರುವುದರಿಂದ ಇದರಿಂದ ಕೂಡ ನಮ್ಮಲ್ಲಿ ರಕ್ತಹೀನತೆ ಕಾರಣವಾಗುತ್ತಾ ಇದೆ.
ಇನ್ನು ರಕ್ತಹೀನತೆಯ ಗುಣಲಕ್ಷಣಗಳ ಬಗ್ಗೆ ನೋಡುವುದಾದರೆ, ಇದು ಗಂಭೀರ ಪರಿಸ್ಥಿತಿಯಲ್ಲಿ ಸುಸ್ತಾಗಬಹುದು, ತಲೆ ಸುತ್ತಬಹುದು, ಕಣ್ಮಂಜಾಗೋ ರೀತಿ ಆಗ್ಬೋದು ಹಾಗೂ ಬೆವರ್ಬೋದು. ಇನ್ನು ಗರ್ಭಿಣಿ ಸ್ತ್ರೀಯರಲ್ಲಿ ಈ ರಕ್ತಹೀನತೆಯಿಂದಾಗಿ ಕೆಲವೊಬ್ಬರಲ್ಲಿ ರಕ್ತದೊತ್ತಡಕ್ಕೆ ಒಳಗಾಗುವಂಥ ಚಾನ್ಸಸ್ ಇದೆ, BP ಬರುವಂಥದ್ದಿದೆ. ಈ ರಕ್ತದೊತ್ತಡ ಹೆಚ್ಚಾದಾಗ ಗರ್ಭಾವಸ್ಥೆಯಲ್ಲಿರುವ ಮಕ್ಕಳ ಬೆಳವಣಿಗೆಗೆ ಕುಂಠಿತ ಆಗುತ್ತದೆ ಹಾಗೂ ತೂಕ ಕಡಿಮೆ ಆಗುತ್ತದೆ. ಇದು ಅಪಾಯಕರವಾದಂಥ ವಿಷಯವಾಗಿದೆ. ಗರ್ಭಿಣಿ ಸ್ತ್ರೀಯರು ದಯವಿಟ್ಟು ಇದನ್ನು ಎಚ್ಚರಿಕೆಯಿಂದ ರಕ್ತಹೀನತೆಗೆ ಒಳಗಾಗದೇ ಇರುವಂಗೆ ಪೌಷ್ಟಿಕಯುಕ್ತ ಆಹಾರಗಳನ್ನು ತೆಗೆದುಕೊಳ್ಬೇಕಾಗಿ ತಿಳಿಸ್ತೇನೆ. ಇನ್ನು ರಕ್ತಹೀನತೆಯನ್ನು ತಡೆಗಟ್ಟಲು ನಾವು ಯಾವ ರೀತಿ ಕ್ರಮಗಳು ವಹಿಸಬೇಕು ಅನ್ನೋದಾದರೆ ಏನಿಲ್ಲ, ಮೊದಲನೇದಾಗಿ ನಾವು ಪೌಷ್ಟಿಕಯುಕ್ತ ಆಹಾರ ಸೇವನೆ ಹಾಗೂ ಅತಿ ಹೆಚ್ಚು ನೀರಿನ ಸೇವನೆ ಮಾಡಬೇಕಾಗಿರ್ತದೆ. ಪೌಷ್ಟಿಕಯುಕ್ತ ನೀರಿನ ಆಹಾರ ಸೇವನೆ ಅಂದರೆ ತಾಜಾ ಹಣ್ಣುಗಳಾಗ್ಬೋದು, ತಾಜಾ ತರಕಾರಿಗಳಾಗ್ಬೋದು, ಮೊಳಕೆ ಕಟ್ಟಿದ ಕಾಳುಗಳನ್ನ ಅತಿ ಹೆಚ್ಚು ಸೇವನೆ ಮಾಡಬೇಕಾಗುತ್ತೆ. ನಮ್ಮ ಆಹಾರದಲ್ಲಿ ಅತಿ ಹೆಚ್ಚು ಬಳಸಬೇಕಾಗುತ್ತದೆ. ಗರ್ಭಿಣಿ ಸ್ತ್ರೀಯರುಗಳು ಐರನ್ಯುಕ್ತ ಆಹಾರ ಪದಾರ್ಥಗಳು ಹಾಗೂ ಫಾಲಿಕ್ ಆಸಿಡ್ಗಳನ್ನ ಯುಕ್ತ ಆಹಾರಗಳನ್ನ ಅತಿ ಹೆಚ್ಚು ಬಳಸಬೇಕಾಗಿದೆ ಹಾಗೂ ಶುದ್ಧವಾದ ನೀರನ್ನು ಅತಿ ಹೆಚ್ಚು ಕುಡಿಬೇಕಾಗುತ್ತದೆ. ದಿನಕ್ಕೆ ಏನಿಲ್ಲ ಅಂದರೂ ಅತಿ ಹೆಚ್ಚು ನೀರನ್ನ ಕುಡಿದಷ್ಟು ಆರೋಗ್ಯವಾಗಿರುತ್ತಾರೆ. ಈ ವಿಚಾರ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹರಸಿ.